ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬಳೇ ಫ್ಲೈಟ್ ಹತ್ತುತ್ತಾ ಇದ್ದೀನಿ. ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದೀನಿ ಇಂಟರ್ವ್ಯೂಗೋಸ್ಕರ. ಅಲ್ಲಿನ ಜನಗಳು ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಎಲ್ಲ ಫಸ್ಟ್ ಟೈಮ್. ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳ್ತೀನಿ. ನಂಗೆ ಫ್ಲೈಟ್ ಇದ್ದಿದ್ದು 5 ಗಂಟೆಗೆ, ಆದರೆ ನಾನು ಇದ್ದಿದ್ದು 2 ಗಂಟೆಗೆ. Because electronic ಸಿಟಿಯಿಂದ ನಾನು ಟ್ರಾವೆಲ್ ಮಾಡಬೇಕಾಗಿತ್ತು. ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ಚೆಕ್ ಇನ್ ಆದೆ. ಒಳಗಡೆ ಎಲ್ಲ ನೋಡಿದ್ಮೇಲೆ ನನಗನ್ಸಿದ್ದು ನಮ್ಮ ಬೆಂಗಳೂರು ಏರ್ಪೋರ್ಟ್ ಮಾತ್ರ ಸಖತ್ತಾಗಿದೆ. ಪ್ಲೇನ್ ಹತ್ರ ಹೋಗೋದಕ್ಕೆ ಬಸ್ ಹತ್ಕೊಂಡೆ. ಸಿಕ್ಕಾಪಟ್ಟೆ ಸೈಲೆನ್ಸ್ ಅಪ್ಪ. ಸ್ಟಾಪು ಬಂತು, ನಾನು ಪ್ಲೇನ್ ಹತ್ತೋ ಟೈಮ್ ಕೂಡ ಬಂತು. ಪ್ಲೇನ್ ಹತ್ತುತ್ತಿದ್ದೀನಿ ಅಂತ ಭಯ ಇರಲಿಲ್ಲ, ಆದರೆ ಒಬ್ಬಳೇ ಹೋಗ್ತಿದ್ದೀನಿ ಅನ್ನೋ ಭಯ ತುಂಬಾ ಇತ್ತು. ಜೈ ಗಣೇಶ್ ಅಂದ್ಕೊಂಡು ನಾನು ಫಸ್ಟ್ ಸ್ಟೆಪ್ ಇಟ್ಟೆ. ಕರೆಕ್ಟಾಗಿ ನನ್ನ ಸೀಟಲ್ಲೇ ಕುತ್ಕೊಂಡೆ. ಟೇಕ್ ಆಫ್ ಆಗುತ್ತೆ ಅಂದ್ಕೊಂಡು ಕಾದು ಕಾದು ಸಾಕಾಗಿ ಬುಕ್ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಗ್ಯಾಪಲ್ಲಿ ನನ್ನ ನೆನಪಾಗಿದ್ದು ನಂದು ಅಂತ ಮೆಮೊರಿ ಒಂದು ವೀಡಿಯೋ ಇಲ್ವಲ್ಲ ಅಂತ. ಸೊ ಅದಕ್ಕೆ ಈ ವಿಡಿಯೋ. ವಿಂಡೋ ಸೀಟ್ ಸಿಕ್ಕಿರಲಿಲ್ಲ, ಹಾಗಾಗಿ ಯಾವುದು ವಿಡಿಯೋಸ್ ತಕ್ಕೊಂಡಿಲ್ಲ. ಇಲ್ಲಿಂದ ಶುರು ಆಯಿತು ನನ್ನ ಕಷ್ಟದ ಟೈಮು. ಕ್ಯಾಬ್ ಏನೋ ಬುಕ್ ಮಾಡಿಕೊಂಡೆ, ಆದರೆ ಅವ್ರಿಗೆ ನನ್ನ ಭಾಷೆ ಬರಲ್ಲ, ನನಗೆ ಅವ್ರ ಭಾಷೆ ಬರಲ್ಲ. ಗೂಗಲ್ ಯೂಸ್ ಮಾಡಿಕೊಂಡು ಸುತ್ತ ಇದ್ದಿದ್ದ ಜನಗಳ ಹೆಲ್ಪ್ ತಗೊಂಡು ಹೇಗೋ ಮಾಡಿ ನಾನು ಹೋಗಬೇಕಾಗಿರೋ ಸ್ಥಳಕ್ಕೆ ತಲುಪಿದೆ. ವಿಸಿಟರ್ ಕಾರ್ಡ್ ಸಿಕ್ತು, ಇಂಟರ್ವ್ಯೂ ಮುಗೀತು, ವಾಪಸ್ ಹೋಗೋ ಟೈಮ್ ಮತ್ತೆ ಬಂತು. ರಿಟರ್ನ್ ಬರೋಕ್ಕೇನೋ ರೆಡಿ ಆದೆ. ಈ ಸಲ ವಿಂಡೋ ಸೀಟ್ ಸಿಕ್ತು, ಹೊರಗಡೆ ಎಲ್ಲ ನೋಡ್ಬೋದು ಅಂತ ಖುಷಿಲಿ ಕಾತ್ಕೊಂಡು ಕೂತೆ. ಪ್ಲೇನ್ ಟೇಕ್ ಆಫ್ ಆಯಿತು. ಮನಸ್ಸಲ್ಲಿ ಖುಷಿನೂ ಸ್ಟಾರ್ಟ್ ಆಯಿತು, ವಾಪಸ್ ನಮ್ಮೂರಿಗೆ ಹೋಗ್ತಿದ್ದೀನಿ ಅಂತ. ಈ ಜರ್ನಿ ಏನೋ ತುಂಬಾ ಚೆನ್ನಾಗಿತ್ತು. ಬಟ್ ಒಬ್ಬಳೇ ಇನ್ಮೇಲೆ ಬದುಕಬೇಕಂತ ಅಂದಾಗ ಒಂದು ಸೆಕೆಂಡ್ ನನಗೆ ಬೇಜಾರು ಸ್ಟಾರ್ಟ್ ಆಯಿತು. ನನಗೆ ನಾನು ಯಾವಾಗಲೂ ಹೀಗೆ ಸಮಾಧಾನ ಮಾಡ್ಕೊಳ್ಳೋದು, ಲೈಫ್ ಮೂವ್ ಆನ್ ಆಗ್ತಾನೆ ಇರುತ್ತೆ, ಚಲಿಸ್ತಾನೆ ಇರುತ್ತೆ, ಎಲ್ಲೂ ಸ್ಟಾಪ್ ಆಗಬಾರ್ದು, ಫುಲ್ ಸ್ಟಾಪ್ ಇಡಬಾರ್ದು, ಹೋಗ್ತಾನೆ ಇರಬೇಕು, ಜರ್ನಿ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಇದೇ ನಿಜವಾದ ಲೈಫ್ ಅಲ್ವಾ? ಇದು ನನ್ನ ಮೆಮೊರೇಬಲ್ ಜರ್ನಿ ಅಂತಲೇ ಹೇಳ್ತೀನಿ. ಯಾಕಂದರೆ ಒಂದು ಕಂಪ್ನಿ ನನಗೆ ಅಂತ ಇನ್ವೆಸ್ಟ್ ಮಾಡಿ ನನ್ನ ಲೊಕೇಶನಿಂದ ಅವ್ರ ಲೊಕೇಶನಿಗೆ ಕರೆಸ್ಕೊಂಡು ಚೆನ್ನಾಗಿ ಟ್ರೀಟ್ ಮಾಡಿ ವಾಪಸ್ ಕಳಿಸಿದ್ದಾರೆ. I am happy ಅಷ್ಟೇ. ಅದನ್ನು ಬಿಟ್ಟು ನನ್ನ ಹತ್ರ ಹೇಳೋಕ್ಕೆ ಪದಗಳೇ ಇಲ್ಲ. ತುಂಬಾ ಖುಷಿಯಾಗಿದ್ದೀನಿ.